ಈಗ ನಿನ್ನೆ ಟಾಸ್ಕ್ಗೆ ಕಂಟಿನ್ಯೂ ಆಗಿದೆ. ನಿನ್ನೆ ಟಾಸ್ಕ್ ಏನಿತ್ತು ಅಂತ ಹೇಳಿದ್ದೀನಿ ಮೊದಲೇ. ಅಂದರೆ ನಾಣ್ಯಗಳನ್ನು ಕಲೆಕ್ಟ್ ಮಾಡಿಕೊಂಡು ಅವರು ಬಚ್ಚಿಟ್ಕೊಳ್ಳೋದು, ಬೇರೆಯವರು ಯಾರಾದ್ರೂ ಅವ್ರಿಗೆ ಫೈಟ್ ಮಾಡಿ ಅದನ್ನು ತಗೊಳ್ಬಹುದಿತ್ತು. ಆ ಥರ ಟಾಸ್ಕ್ ಇತ್ತು. ಈಗ ಅಭಿ ಹತ್ರ ತುಂಬ ನಾಣ್ಯಗಳಿದೆ ಅಂತ ಹೇಳ್ತಾ ಇದ್ದಾರೆ. ಈಗ ಅಭಿ ಮತ್ತು ಸೂರಜ್ ಹಾಗೆ ರಘು ಮತ್ತು ನಮ್ಮ ರಕ್ಷಿತಾ ಇವರೆಲ್ಲ ಎದ್ಬಿಟ್ಟು ಅವ್ರವ್ರ ಕೆಲಸ ನೋಡ್ಕೊಳ್ತಾ ಇದ್ದಾರೆ. ಅಂದರೆ ನಿನ್ನೆ ರಘು ಅವ್ರಿಗೆ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಆಗಿತ್ತು. ಅಂದರೆ ಈ ಟಾಸ್ಕಲ್ಲಿ ಆಡುವಾಗ ಸ್ವಲ್ಪ ಉಸಿರಾಟದ ತೊಂದರೆ ಆಗಿಬಿಟ್ಟು ಎಲ್ಲರೂ ಅವ್ರ ಟೀಮವ್ರು ಏನಿದ್ರು ಅವರೆಲ್ಲ ಗಾಳಿ ಬೀಸ್ತಾ ಇದ್ದರು. ಸೊ ಈಗ ಅವ್ರದ್ದೇನು ಬ್ರೇಕ್ಫಾಸ್ಟ್ ಇದೆ ಅಂದರೆ ಅವ್ರಿಗೆ ಸ್ವಲ್ಪ ಪ್ರೋಟೀನ್ ಈ ಥರ ಬೇಕಿತ್ತಂತೆ. ಅದಕ್ಕೆ ಅವ್ರದ್ದು ಏನಿದೆ ಅದು ಅವ್ರನ್ನ ಮಾಡ್ಕೊಳ್ತಾ ಇದ್ದಾರೆ. ಈಗ ರಕ್ಷಿತಾ ಎದ್ಬಿಟ್ಟು ಅಡುಗೆ ಮನೆ ಕೆಲಸ ರಕ್ಷಿತಂಗೆ ತುಂಬ ಇಷ್ಟ. ಅದರಿಂದ ಅವಳು ಸಹ ಎದ್ಬಿಟ್ಟು ಅಡುಗೆ ಮನೆಯಲ್ಲಿ ಎಲ್ರಿಗೂ ಬ್ರೇಕ್ಫಾಸ್ಟ್ ಏನೋ ತಯಾರಿಸ್ತಾ ಇದ್ದಾಳೆ. ಅಭಿನೂ ಎದ್ದಿದ್ದಾರೆ. ಅಂದರೆ ಅಭಿ ಏನಕ್ಕೆ ಇಷ್ಟು ಬೇಗ ಎದ್ದಿದ್ದಾರೆ ಅಂದರೆ ಅವ್ರದ್ದು ಏನು ಕಾಯಿನ್ಸ್ ಇತ್ತಲ್ವ ಅದನ್ನು ಸೇಫ್ ಮಾಡ್ಕೊಳ್ಬೇಕಾಗಿರೋದ್ರಿಂದ ಅವರು ಎದ್ದಿದ್ದಾರೆ. ಮತ್ತು ಸೂರಜ್ಜು ಮೊಟ್ಟೆ ತೊಗೊಂಡು ಹೋಗ್ತಾಯಿದ್ರು ಆಮ್ಲೆಟ್ ಮಾಡ್ಕೊಳ್ಳೋದಕ್ಕೆ ಅನಿಸುತ್ತೆ. ಒಂದು ಮೊಟ್ಟೆ ತೊಗೊಂಡು ಹೋಗ್ತಾಯಿದ್ರು ಅವ್ರದ್ದು ಏನಿದೆ ಜಾಗ ಅದರಿಂದ. ಆಗ ರಿಷಾ ಕೇಳ್ತಾಳೆ, ಯಾರು ಮೊಟ್ಟೆ ಕೊಟ್ಟಿದ್ದು ನಿಮಗೆ ಅಂತ. ಆಗ ನಿನಗೆ ಯಾಕೆ ಅದೆಲ್ಲ ಅಂತ ಹೇಳಿ ಸೂರಜ್ ಹೋಗ್ತಾರೆ ಹೊರಗಡೆಗೆ. ರೂಮಿಂದ ಹೊರಗಡೆ ಹೋಗ್ಬಿಟ್ಟು ಕಿಚನಲ್ಲಿ ಅವ್ರಿಗೆ ಏನು ಬೇಕು ಅದನ್ನು ಮೊಟ್ಟೆಯಲ್ಲಿ ಮಾಡ್ಕೊಳ್ತಾ ಇದ್ದಾರೆ. ರಾಶಿ ಮತ್ತು ರಿಷಾ ಇಬ್ಬರೂ ಯಾರ್ಯಾರು ಎದ್ದಿದ್ದಾರೆ ಅಂತೆಲ್ಲ ಎದ್ಬಿಟ್ಟು ಎದ್ಬಿಟ್ಟು ನೋಡ್ತಾ ಇದ್ದಾರೆ. ಅಂದರೆ ಟಾಸ್ಕ್ ಕಂಟಿನ್ಯೂ ಆಗ್ತಾ ಇದೆ ಅಲ್ವಾ, ಕಾಯಿನ್ಸ್ ಎಲ್ಲ ಕಲೆಕ್ಟ್ ಮಾಡ್ಕೊಂಡಿರೋದನ್ನು ಇವರು ಎತ್ಕೊಳ್ಳೋದಕ್ಕೋಸ್ಕರವಾಗಿ ಯಾರ್ಯಾರು ಎದ್ದಿದ್ದಾರೆ. ಈಗ ಏನಾದರೂ ಅವರು ಎದ್ಬಿಟ್ಟು ರಾಶಿ ಅಥವಾ ರಿಷಾ ಕಾಯಿನ್ಸ್ಗಳನ್ನು ತಗೊಳ್ಳುವಾಗ ಅವ್ರು ಬಂದುಬಿಡ್ತಾರಲ್ವಾ, ಡೀಪ್ ಸ್ಲೀಪ್ ಯಾರ್ಯಾರು ಇದ್ದಾರೆ ಅಂತೆಲ್ಲ ನೋಡ್ಕೊಳ್ತಾ ಇದ್ದಾರೆ ಟಾಸ್ಕ್ ಕಾಯಿನ್ಸ್ನ ಎತ್ಕೊಳ್ಳೋದಕ್ಕೋಸ್ಕರವಾಗಿ. ಕಿಚನ್ನಲ್ಲಿ ಏನಾಗ್ತಾ ಇದೆ ಅಂದರೆ ಸೂರಜ್ ಆನಿಯನ್ ಕಟ್ ಮಾಡ್ಕೊಳ್ತಾ ಇದ್ದಾರೆ, ಏನೋ ಮೊಟ್ಟೆ ಇದನ್ನು ಫ್ರೈ ಮಾಡ್ಕೊಳ್ಳೋದಕ್ಕೆ ಅನಿಸುತ್ತೆ. ಹಾಗೆಯೇ ನಮ್ಮ ರಘು ಅವರು ದಾಳಿಂಬೆ ಬಿಡಿಸ್ಕೊಳ್ತಾ ಇದ್ದಾರೆ. ಅವ್ರಿಗೆ ಹಣ್ಣುಗಳು ಈ ಥರ ಎಲ್ಲ ಬೇಕಲ್ವಾ, ಏನು ಡಯಟ್ ಮಾಡ್ತಾ ಇದ್ದಾರೆ ಅನಿಸುತ್ತೆ, ಅದರಿಂದ ದಾಳಿಂಬೆ ಬಿಡಿಸ್ಕೊಳ್ತಾ ಇದ್ದಾರೆ. ನಮ್ಮ ರಕ್ಷಿತಾ ತವಾ ಮೇಲೆ ಪೊಟ್ಯಾಟೋದು ಸ್ಲೈಸ್ಗಳನ್ನೆಲ್ಲ ಹಾಕಿಬಿಟ್ಟು ಮಸಾಲೆ ಹಾಕಿ ಫ್ರೈ ಮಾಡ್ತಾ ಇದ್ದಾಳೆ ಅನಿಸುತ್ತೆ. ಹೌದು, ಪೊಟ್ಯಾಟೊ ಫ್ರೈ ಮಾಡ್ತಾ ಇದ್ದಾಳೆ. ಅಂದರೆ ರೌಂಡಾಗಿ ಕಟ್ ಮಾಡಿಬಿಟ್ಟು ಲಾಸ್ಟ್ ಟೈಮ್ ಮಾಡಿಕೊಟ್ಟಿದ್ಲು ಎಲ್ರಿಗೂ, ತುಂಬ ಇಷ್ಟ ಆಗಿದೆ, ಚೆನ್ನಾಗಿದೆ ಅಂತೆಲ್ಲ ಹೇಳಿದರು. ಈ ಸಲ ಅದನ್ನು ಬೆಳಗ್ಗೆ ಬೆಳಗ್ಗೆನೇ ಮಾಡ್ತಾ ಇದ್ದಾಳೆ. ಎಲ್ಲರೂ AC ಹಾಕಿರ್ತಾರಲ್ವ, ಚಳಿಗೆ ಇಷ್ಟು ಟೈಮ್ ಆದ್ರೂ ಬೆಚ್ಚಗೆ ಹೊತ್ಕೊಂಡು ಮಲ್ಕೊಂಡ್ಬಿಟ್ಟಿದ್ದಾರೆ.
ಈಗ ರಕ್ಷಿತಾ ಆಲೂಗಡ್ಡೆ ಫ್ರೈ ಮಾಡಾಯಿತು. ಅಂದರೆ ಆಲೂಗಡ್ಡೆ ಸ್ಲೈಸ್ನ ಫ್ರೈ ಮಾಡಿ ಎತ್ತಿಟ್ಟಾದಮೇಲೆ ಈಗ ಪಲ್ಯನೋ ಏನೋ ಮಾಡ್ತಾ ಇದ್ದಾಳೆ ಅನಿಸುತ್ತೆ, ಎಲ್ರಿಗೂ ಬೇಕಲ್ವಾ ಅದರಿಂದ. ಪಕ್ಕದಲ್ಲಿ ಸೂರಜು ಮೊಟ್ಟೆ ಆಮ್ಲೆಟ್ ಮಾಡ್ಕೊಳ್ತಾ ಇದ್ದಾರೆ. ಅದೇ ಆಗಲೇ ಆನಿಯನ್ ಕಟ್ ಮಾಡ್ತಾಯಿದ್ರು, ಈಗ ಅದನ್ನೆಲ್ಲ ಮಿಕ್ಸ್ ಮಾಡಿ ಮೊಟ್ಟೆ ಆಮ್ಲೆಟ್ ಮಾಡ್ಕೊಳ್ತಾ ಇದ್ದಾರೆ ಮೊಟ್ಟೆ ಹಾಕಿಬಿಟ್ಟು. ಮತ್ತು ರಘು ಸೂರಜ್ದು ಏನು ಹಾಬೀಸ್ ಅಂತೆಲ್ಲ ಕೇಳಿದಾಗ, ನಂದು 9 to 5 job ಮಾಡ್ತೀನಿ, ಮಾಡಾದಮೇಲೆ ಮಾಮೂಲಿ ಜಿಮ್, ವರ್ಕೌಟ್ ಮತ್ತು ಕುಕ್ಕಿಂಗ್ ಇದೆಲ್ಲ ಹಾಬೀಸ್ ಇದೆ ಅಂತ ಸೂರಜ್ ರಘುಗೆ ಹೇಳ್ತಾ ಇದ್ದಾರೆ. ಇಲ್ಲಿ ರಕ್ಷಿತಾ ಬೆಳಗ್ಗೆನೆ ಎದ್ಬಿಟ್ಟೆಲ್ಲ ಕೆಲಸ ಮಾಡ್ತಾ ಇರೋದ್ರಿಂದ ಅವಳೊಬ್ಬಳೇ ಹುಡುಗಿ ಎದ್ದಿರೋದು, ಇನ್ನೆಲ್ಲ ಮಲ್ಕೊಂಡಿದ್ದಾರೆ. ಅಂದರೆ ರಿಷಾ ಎದ್ಬಿಟ್ಟು ಬ್ರಷ್ ಎಲ್ಲ ಮಾಡಿ ಮತ್ತೆ ಮಲ್ಕೊಂಡ್ಳು. ಅದಕ್ಕೆ ರಕ್ಷಿತಾ ಒಳ್ಳೆಯವಳು ಅಂತ ಗೊತ್ತಿರೋದ್ರಿಂದ ಮಂಜು ಭಾಷಿಣಿ ಮತ್ತು ಅಶ್ವಿನಿ ಹಾಗೆ ಸತೀಶ್ ಇವರೆಲ್ಲರೂ ಹೊರಗಡೆ ಬಂದ ಮೇಲೆ ಇಂಟರ್ವ್ಯೂ ಕೊಡ್ತಾ ಇದ್ದಾರಲ್ವ, ಅದು ಅವಾಗೆಲ್ಲ ಮತ್ತು ಇದು ಅಶ್ವಿನಿ ಗೌಡ ಹಾಗೆ ಜಾಹ್ನವಿ ಇವ್ರುಗಳಿಗೆಲ್ಲ ಬೈತಾನೆ ಇದ್ದಾರೆ. ಅಂದರೆ ಅಷ್ಟೊಂದು ಚಿಕ್ಕ ಹುಡುಗಿ ಚೆನ್ನಾಗಿ ಇದು ಕನ್ನಡ ಮಾತಾಡೋದನ್ನು ಕಲ್ತ್ಕೊಂಡು ಏನೋ ಒಂದು ಕಷ್ಟಪಟ್ಟು ಇಲ್ಲಿಗೆ ಬಿಗ್ ಬಾಸ್ಗೆ ಬಂದು ಹಿಂಗೆಲ್ಲ ಸರ್ವೈವ್ ಆಗ್ತಾ ಇದ್ದಾಳೆ. ಎಲ್ಲರೂ ದೊಡ್ಡವರೇ ಇದ್ದಾರೆ. ಸೊ ಇವಳು ಚಿಕ್ಕ ಹುಡುಗಿ ಆಗಿರೋದ್ರಿಂದ ಸರ್ವೈವ್ ಆಗ್ತಾ ಇದ್ದಾಳೆ. ಅದನ್ನೆಲ್ಲ ನೋಡಿ ಅಪ್ರಿಷಿಯೇಷನ್ ಮಾಡ್ಕೊಳ್ಳೋ ಬದಲು, ಅದನ್ನೆಲ್ಲ ನೋಡಿ ಅಪ್ರಿಷಿಯೇಟ್ ಮಾಡೋ ಬದಲು ಇವಳನ್ನು ಒಂದು ಏನು ಇಲ್ಲಿಂದ ಕಳಿಸ್ಬೇಕು ಅಂತನೋ ಏನೋ ಒಂದು ಏನಕ್ಕೆ ಹೀಗೆಲ್ಲ ತಲೇಲಿ ಇಟ್ಕೊಂಡು ಮಾಡಿದ್ರು ಅಂತ ಈಗಲೂ ನಮಗೆ ಗೊತ್ತಾಗ್ತಾ ಇಲ್ಲ. ಆದರೆ ಹೀಗೆಲ್ಲ ಮಾಡಬಾರ್ದಿತ್ತು. ಅಶ್ವಿನಿ ಮತ್ತು ಜಾಹ್ನವಿ ಮಾಡಿದ್ದು ತುಂಬ ತಪ್ಪು ಅಂತ ಹೇಳ್ತಾ ಇದ್ದಾರೆ. ಈಗ ರಿಷಾ ಮತ್ತು ರಾಶಿ ಇಬ್ಬರು ಎದ್ಬಿಟ್ಟು ಹೊರಗಡೆಗೆ ಬಂದು ಮಿರರ್ ನೋಡ್ಕೊಳ್ತಾ ಹೇಳ್ತಾ ಇದ್ದಾಳೆ ರಿಷಾ, ನೀನು ಯಾಕೆ ಇಷ್ಟೊಂದು ಹೈಟ್ ಇದೆಯಾ, ಎಷ್ಟಿದೆಯಾ ನೀನು ಅಂತ ಹೇಳಿದಾಗ 5'8 ಅಂತ ಹೇಳ್ತಾಳೆ ರಾಶಿ. ಆಗ ರಿಷಾ ಹಾಂ ಅಂತ ಬಾಯ್ ಬಿಡ್ತಾಳೆ. ಈಗ ಅಶ್ವಿನಿ ವಿಷಯಕ್ಕೋ ಏನೋ ರಿಷಾ ಮತ್ತು ರಘು ಮಾತಾಡ್ತಾ ಇದ್ದಾಳೆ, ಇಬ್ಬರು ಮಾತಾಡ್ತಾ ಇದ್ದಾರೆ. ಮೂರು ಜನನೂ ಒಂದೊಂದು ಪಾಯಿಂಟ್ ಹೇಳೋಣ ಅಂದರೆ ಸೂರಜ್ ಮತ್ತು ರಿಷಾ ಹಾಗೆಯೇ ರಘು ಮೂರು ಜನನೂ ಒಂದೊಂದು ಪಾಯಿಂಟ್ ಹೇಳೋಣ ಅಂತ ರಿಷಾ ಹೇಳ್ತಾ ಇದ್ದಾಳೆ. ಅಂದರೆ ಕೈಯೆಲ್ಲ ತೋರಿಸಿ ಮಾತಾಡ್ತಾರೆ, ಮತ್ತು ನೀನು ತಾನು ಅಂತಲೂ ಸೇರಿಸಿ ಮಾತಾಡ್ತಾರೆ. ಮತ್ತು ನೀವು ಬರೋದಕ್ಕಿಂತ ಮುಂಚೆ ಇನ್ಸಿಡೆಂಟ್ ಆಯ್ತಲ್ವಾ, ಅದೆಲ್ಲನೂ ಸೇರಿಸಿ ಹೇಳೋಣ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಅದು ಯಾರಿಗೆ ಯಾರ ವಿಷಯ ಅಂತ ಮ್ಯೂಟ್ ಮಾಡಿಬಿಟ್ಟಿದ್ದಾರೆ. I think ಅದು ಅಶ್ವಿನಿ ವಿಷಯನೇ ಅನಿಸುತ್ತೆ. ಅವಳೇ ತಾನೇ ಒಂಥರ ಗರ್ವದಿಂದ ಮಾತಾಡೋದು, ಅದಕ್ಕೆ ಅವಳ ವಿಷಯ ಮಾತಾಡ್ಕೊಳ್ತಾ ಇದ್ದಾರೆ ಅನಿಸುತ್ತೆ. ಚಂದ್ರಣ್ಣ ಅಶ್ವಿನಿ ರೂಮ್ನಲ್ಲಿ ಮಲ್ಕೊಂಡಿದ್ದಾರೆ. ಆ ಕಾಯಿನ್ಸ್ ಎಲ್ಲನೂ ತೆಗೆದುಕೊಳ್ಳೋದಕ್ಕೆ ಯಾರಾದರೂ ಬಂದುಬಿಡ್ತಾರೆ ಅಂತ ಹೇಳಿ ಡೋರ್ ಹತ್ರನೇ ಮಲ್ಕೊಂಡ್ಬಿಟ್ಟಿದ್ದಾರೆ. ಅಂದರೆ ನೆಲದಲ್ಲೇ ಮಲ್ಕೊಂಡ್ಬಿಟ್ಟಿದ್ದಾರೆ, ಡೋರ್ಗೆ ಟಚ್ ಆಗಿ ಮಲ್ಕೊಂಡ್ಬಿಟ್ಟಿದ್ದಾರೆ. ಈಗ ಸುಧೀರ್ ಎದ್ದರು, ಸ್ವಲ್ಪ ಸೈಡ್ ಬಿಡಿ ಅಂತ ಎಲ್ಲ ಹೇಳಿಬಿಟ್ಟು ಹೊರಗಡೆಗೆ ಬರ್ತಾ ಇರುವಾಗ ಇದು ಆಗಲೇ ಬೆಳಕಾಗಿದೆಯೋ ಇನ್ನೂ ಕತ್ಲೆನಾ ಅಂತ ಕೇಳ್ಕೊಂಡು ಬರ್ತಾ ಇದ್ದಾರೆ ಸುಧೀರು. ರಾಶಿಗೂ ಸಹ ಟಾಸ್ಕ್ ಮಾಡುವಾಗ ಕಾಲಿಗೆ ಏಟು ಬಿದ್ದಿದೆ. ಈಗ ಆಯಿಂಟ್ಮೆಂಟ್ ಹಚ್ಕೊಳ್ತಾ ರಘು ಹತ್ರ ಮಾತಾಡ್ತಾ ಇದ್ಲು. ರಘು ಹೇಳ್ತಾ ಇದ್ರು, ಸಾಲ್ಟ್ ವಾಟರ್ ಕುಡಿ ಸ್ವಲ್ಪ ಸರಿ ಹೋಗುತ್ತೆ ಪೇಯ್ನ್ ಅಂತನೋ ಏನೋ ಹೇಳ್ತಾ ಇದ್ರು ರಘು. ನೆನ್ನೆ ರಕ್ಷಿತಾ ಕಷಾಯ ಮಾಡಿದ್ಲು, ಅದು ಖಾರ ಇತ್ತು ಅಂತ ಹೇಳಿ ಈ ದಿನ ಸುಧೀರೇ ಮಾಡ್ತಾ ಇದ್ದಾರೆ. ಶುಂಠಿ ಮತ್ತು ಸಕ್ಕರೆ, ನೀರು, ಏಲಕ್ಕಿ ಎಲ್ಲವನ್ನು ಹಾಕಿಬಿಟ್ಟು ಕಷಾಯ ಮಾಡೋಣ ಅಂತ ಹೇಳಿ ತಯಾರು ಮಾಡ್ಕೊಳ್ತಾ ಇದ್ದಾರೆ ಕಿಚನಲ್ಲಿ ಬಂದುಬಿಟ್ಟು. ಹಾಗೆಯೇ ಧ್ರುವ್ ಅಂತೂ ನೆನ್ನೆ ಏನು ಕಾಯಿನ್ಸ್ಗಳನ್ನು ಪ್ಯಾಂಟ್ ಜೇಬ್ನಲ್ಲಿ ಮತ್ತು ಸುತ್ತ ಎಲ್ಲ ಇಟ್ಕೊಂಡ್ಬಿಟ್ಟಿದ್ರು, ಹಾಗೆ ಮಲ್ಕೊಂಡಿದ್ದಾರೆ ಧ್ರುವ್. ಮತ್ತು ಇನ್ಯಾರ್ಯಾರು ಹಾಗೆ ಮಲ್ಕೊಂಡಿದ್ದಾರೆ ಅಂತ ಗೊತ್ತಿಲ್ಲ. ಧನುಷು ಸಹ ಪ್ಯಾಂಟಲ್ಲಿ ಜೇಬಲ್ಲೆಲ್ಲ ಹಾಗೆ ಕಾಯಿನ್ಸ್ ಇಟ್ಕೊಂಡಿದ್ದವರು ಹಾಗೆ ಮಲ್ಕೊಂಡ್ಬಿಟ್ಟಿದ್ದಾರೆ. ಅದು ಹೆಂಗೆ ನಿದ್ದೆ ಬಂತೋ ಗೊತ್ತಿಲ್ಲ, ಯಾಕೆಂದರೆ ಒತ್ತುತ್ತಾ ಇರಲಿಲ್ವಾ ಅಂತ ನನಗಂತೂ ಅನ್ನಿಸ್ತಾ ಇದೆ. ಹಾಗೆ ನಿದ್ದೆ ಮಾಡ್ತಾ ಇದ್ದರು ಎಲ್ರೂ. ಈಗ ಎಲ್ಲ ಒಬ್ಬೊಬ್ಬರಾಗಿ ಎದ್ದು ಬರ್ತಾ ಇದ್ದಾರಲ್ವ, ಕಾಯಿನ್ಸ್ಗಳನ್ನ ಹಾಗೆ ಒಳಗಡೆ ಇಟ್ಕೊಂಡಿರೋದು ಹಾಗೆ ಕಾಣಿಸ್ತಾ ಇದೆ. ಸುಧೀರ್ ಮತ್ತು ಅಶ್ವಿನಿ ಗೌಡ ಈ ಟಾಸ್ಕ್ನಲ್ಲಿ ಇಲ್ಲ, ಇಬ್ಬರನ್ನು ಹೊರಗಡೆ ಇಟ್ಟಿದ್ದಾರೆ. ಅಶ್ವಿನಿ ಗೌಡ ಏನಕ್ಕಿಲ್ಲ ಅಂತ ಹೇಳಿದ್ರೆ, ಈ ಟಾಸ್ಕ್ನಲ್ಲಿ ಏನಾದರೂ ವಿನ್ನರ್ ಆಗಿಬಿಟ್ರೆ ಇದು ಕ್ಯಾಪ್ಟನ್ಸಿ ಟಾಸ್ಕ್ ಆಗಿರುತ್ತೆ. ಅಶ್ವಿನಿ ಗೌಡ ಕ್ಯಾಪ್ಟನ್ ಆಗಿಬಿಟ್ರೆ ಅವಳ ಮುಷ್ಟಿಯಲ್ಲಿ ಎಲ್ಲರೂ ಆಟ ಆಡಬೇಕಾಗತ್ತೆ. ಅಥವಾ ಅವಳು ಒಂಥರ ಈಗ ಆಲ್ರೆಡಿ ಅವಳು ಕೆಟ್ಟವಳು ಅಂತ ಹೇಳಿ ಎಲ್ಲರೂ ಅಂದ್ಕೊಂಡ್ಬಿಟ್ಟಿದ್ದಾರಲ್ವ, ಈಗ ಮತ್ತೆ ಮನೆಗೆ ಕೆಟ್ಟದಾಗೋದು ಬೇಡ, ಅವಳದು ಒಂದು ಕ್ಯಾಪ್ಟನ್ಸಿಯಲ್ಲಿ ಎಲ್ಲರೂ ಅವಳ ಕೈ ಕೆಳಗೆ ಇರಬೇಕಾಗತ್ತೆ ಅಂತ ಹೇಳಿನೋ ಏನೋ ಡಿಸೈಡ್ ಮಾಡಿಕೊಂಡು ಅವಳನ್ನು ಕ್ಯಾಪ್ಟನ್ಸಿ ಟಾಸ್ಕಿಂದ ಹೊರಗಡೆ ಇಟ್ಟಿದ್ದಾರೆ ಅನಿಸುತ್ತೆ. ಲೈವ್ನಲ್ಲಿ ಅಷ್ಟಾಗಿ ತೋರಿಸ್ತಾ ಇಲ್ಲ, ನನಗನ್ಸಿದ ಪ್ರಕಾರ ನಾನು ಹೇಳ್ತಾ ಇದ್ದೀನಿ. ಇವತ್ತು ಹಬ್ಬ ಆಗಿರೋದ್ರಿಂದ ಬ್ಲೈಂಡ್ಸ್ ಕ್ಲೋಸ್ ಮಾಡಿದ್ದಾರೆ, ಅಂದರೆ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ ಅನಿಸುತ್ತೆ. ಆಲ್ರೆಡಿ ರೆಡಿ ಮಾಡಿರ್ತಾರೆ ಎಲ್ಲ, ಅದು ಮಾರ್ನಿಂಗ್ ಸಾಂಗ್ ಹಾಕ್ತಾರಲ್ವ, ಆವಾಗ ಬ್ಲೈಂಡ್ಸ್ ಓಪನ್ ಮಾಡಿದಾಗ ಇವ್ರಿಗೆ ಕಾಣುತ್ತೆ ಅನಿಸುತ್ತೆ. ಅದಕ್ಕೆ ಎಲ್ಲರೂ ಯಾಕೆ ಬ್ಲೈಂಡ್ಸ್ ಕ್ಲೋಸ್ ಮಾಡಿದ್ದಾರೆ ಕ್ಲೋಸ್ ಮಾಡಿದ್ದಾರೆ ಅಂತ ಮಾತಾಡ್ಕೊಳ್ತಾ ಇದ್ದಾರೆ. ನೀವು ದಿನಕ್ಕೆ ಒಂದು 4-5 ಸರ್ತಿ ಟೀ, ಹಾಲು, ಕಾಫಿ ಎಲ್ಲ ಕುಡಿದ ಮೇಲೆ ಗ್ಲಾಸಸ್ನ ತೊಳೆದ್ಬಿಡಿ, ನನಗೆ ತೊಳೆಯೋದಕ್ಕೆ ಕಷ್ಟ ಆಗತ್ತೆ ಅಂತ ಹೇಳಿ ರಾಶಿ ಸುಧೀರ್ಗೆ ಹೇಳ್ತಾ ಇದ್ದಾಳೆ. ಆಗ ನಾನು ತೊಳೆದಿಡ್ತೀನಿ I swear ಅಂತ ಹೇಳಿ ಪ್ರಾಮಿಸ್ ಎಲ್ಲ ಮಾಡ್ತಾ ಇದ್ದಾರೆ ಸುಧೀರ್. ಎಲ್ಲರೂ ಅವ್ರವ್ರ ಮಲಗಿದ ಬೆಡ್ ಕೆಳಗಡೆ ಎಲ್ಲನೂ ಕಾಯಿನ್ಸ್ಗಳು ಇಟ್ಕೊಂಡಿದ್ದಾರೆ, ಯಾರೂ ತೆಗಿಬಾರ್ದು ಅಂತ. ಬೆಡ್ ಕೆಳಗಡೆ ಇರೋ ಕಾಯಿನ್ಸ್ಗಳನ್ನೆಲ್ಲ ಎತ್ಕೊಂಡು ಅವ್ರ ಬಟ್ಟೆ ಒಳಗಡೆ ಹಾಕ್ಕೊಳ್ತಾ ಇದ್ದಾರೆ ಕಾವ್ಯ ಮತ್ತು ರಿಷಾ ಇಬ್ಬರೂ. ಯಾರೂ ತೆಗಿಬಾರ್ದು ಅಂತ ಹೇಳಿ ಬೆಡ್ ಕೆಳಗಡೆ ಹಾಕಿಬಿಟ್ಟು ಮಲ್ಕೊಂಡಿದ್ರು ಅನಿಸುತ್ತೆ ನೈಟ್ ಟೈಮ್ನಲ್ಲಿ. ಈಗ ಎಲ್ಲ ಕ್ಲಿಯರ್ ಮಾಡ್ಕೊಳ್ತಾ ಇದ್ದಾರೆ. ಹಿಂದಿನ ದಿನಗಳಲ್ಲಿ ಏನೇನು ಮಿಸ್ಟೇಕ್ ಆದಮೇಲೆ, ಏನೇನು ಮಿಸ್ಟೇಕ್ ಮಾಡಿದ್ದಕ್ಕೆ ಗ್ರಾಸರಿ ಎಲ್ಲ ಹೋಯಿತು, ಮತ್ತು ಕೇಕನ್ನು ಮಂಜು ಭಾಷಿಣಿಯವ್ರಿಗೆ ತಿನ್ನಿಸಿದ್ದಕ್ಕೆ ಆವಾಗಲೂ ಸಹ ಗ್ರಾಸರಿ ಹೋಯಿತು. ಮತ್ತು ಮಟನ್ 3 kg ಬಂದಿತ್ತು. ಸುಧೀರ್ ಅವ್ರಿಗೆ ಹೇಳ್ತಾ ಇದ್ದಿದ್ದು, ಮಟನ್ 3 kg ಬಂದಿತ್ತು, ತಂದು ಫ್ರಿಜ್ಜಲ್ಲಿಟ್ಟೆ ಅಷ್ಟೇ. ರಾಶಿ ಮಾಡಿದ ತಪ್ಪಿಂದ ಅದು ಮತ್ತೆ 3 kgನೂ ತೊಗೊಂಡು ಹೊರಟೋದ್ರು. ಏನೇನೋ ಬಂದಿತ್ತು, ಕಾಫಿ ಎಲ್ಲ ಬಂದಿತ್ತು, ಕಾಫಿ ಪೌಡರ್ ಬಂದಿತ್ತು, ಎಲ್ಲನೂ ತೊಗೊಂಡು ಹೊರಟೋದ್ರು ರಾಶಿ ಮಾಡಿದ ತಪ್ಪಿಗೆ ಅಂತ ಸುಧೀರ್ ಹೇಳ್ತಾ ಇದ್ದಾರೆ. ಅಂದರೆ ಈ ಥರದ ಮಿಸ್ಟೇಕ್ಗಳನ್ನು ಇನ್ನು ಮುಂದೆ ಮಾಡಬಾರ್ದು. ಇವಾಗ ಏನು ಟಾಸ್ಕ್ ನಡೀತಾ ಇದೆ ಅಲ್ವಾ, ಅದನ್ನೆಲ್ಲ ನಾವು ಏನು ರೂಲ್ಸ್ ಇದೆ ಅದನ್ನು ಫಾಲೋ ಮಾಡ್ಕೊಂಡು ಹೋಗಬೇಕು ಅಂತ ಎಲ್ಲರೂ ಮಾತಾಡ್ಕೊಳ್ತಾ ಇದ್ದಾರೆ. ಯಾಕೆಂದರೆ ಮನೆಗೆ ವಸ್ತುಗಳು ಬೇಕಲ್ವಾ, ಅವ್ರ ಅಡುಗೆಗೆ ಆಗಲಿ ಏನಕ್ಕೆ ಆಗಲಿ ವಸ್ತುಗಳು ಬೇಕಾಗಿರೋದ್ರಿಂದ ಯಾವ ಮಿಸ್ಟೇಕು ಮಾಡಬಾರ್ದು ಅಂತ ಎಲ್ಲರೂ ಮಾತಾಡ್ಕೊಳ್ತಾ ಇದ್ದಾರೆ. ಎಲ್ಲ ಹುಡುಗಿರು ಈ ದಿನ ತುಂಬ ಡುಮ್ಮಿ ಡುಮ್ಮಿಯಾಗಿ ಆಗಿಬಿಟ್ಟಿದ್ದಾರೆ. ಏಕೆಂದರೆ ಟಾಸ್ಕ್ನಲ್ಲಿ ಕೊಟ್ಟಿದ್ದ ಕಾಯಿನ್ಸ್ಗಳನ್ನೆಲ್ಲ ಅವ್ರ ಬಟ್ಟೆ ಒಳಗಡೆ ಹಾಕ್ಕೊಂಡು, ಅದ್ರ ಮೇಲೊಂದು ಇನ್ನೊಂದು ಬಟ್ಟೆ, ಅದ್ರ ಮೇಲೆ ಇನ್ನೊಂದು ಬಟ್ಟೆ, ಮತ್ತು ಕಾಯಿನ್ಸ್ಗಳು, ಹೀಗೆ ಬಟ್ಟೆ ಮೇಲೆ ಬಟ್ಟೆ ಎಲ್ಲ ಹಾಕ್ಕೊಂಡು ಕಾಯಿನ್ಸ್ಗಳನ್ನೆಲ್ಲ ಹಾಕ್ಕೊಂಡ್ಬಿಟ್ಟು ಎಲ್ಲ ದಪ್ಪ ದಪ್ಪ ಕಾಣಿಸ್ತಾ ಇದ್ದಾರೆ ಹುಡುಗಿರು. ಈಗ ಕಷಾಯ ರೆಡಿಯಾಗಿದೆ, ಎಲ್ಲ ಗ್ಲಾಸ್ಗಳಿಗೂ ಸುಧೀರ್ ಹಾಕ್ತಾ ಇದ್ದಾರೆ. ರಕ್ಷಿತಾ ಬೆಳಗ್ಗೆನೇ ಎದ್ಬಿಟ್ಟು ಕಿಚನಲ್ಲಿ ಸುಮಾರು ಕೆಲಸಗಳನ್ನು ಮಾಡಿ, ಅಂದರೆ ಬ್ರೇಕ್ಫಾಸ್ಟ್ ಮಾಡಿರಬಹುದು ಅನಿಸುತ್ತೆ, ಮತ್ತು ಪಾತ್ರೆಗಳನ್ನ ತೊಳೆದಿರಬಹುದು ಅನಿಸುತ್ತೆ. ಎಲ್ಲ ಸುಮಾರು ಕೆಲಸವನ್ನು ಮಾಡಿ ಈಗ ಮಾರ್ನಿಂಗ್ ಸಾಂಗ್ ಹಾಕಿದ್ದಾರೆ ಅಲ್ವಾ, ಎಲ್ರಿಗೂ ಅವಳು ಸ್ಟೆಪ್ಸ್ಗಳನ್ನು ಹೇಳ್ಕೊಟ್ಲು. ಅಭಿಗೆ ಮತ್ತು ಮಲ್ಲಮ್ಮಂಗೆ, ಸ್ಪಂದನ ಎಲ್ರಿಗೂ ಸ್ಟೆಪ್ಸ್ಗಳನ್ನು ಹೇಳ್ಕೊಟ್ಲು. ಹಾಗೆ ಎಲ್ಲರೂ ಡ್ಯಾನ್ಸ್ ಮಾಡಿದ ಮೇಲೆ ಸಾಂಗ್ ಎಲ್ಲ ಮುಗೀತಲ್ವ, ಮತ್ತೆ ಮಲ್ಲಮ್ಮ ಮತ್ತು ರಕ್ಷಿತಾ ಇಬ್ಬರು ಡ್ಯಾನ್ಸ್ ಆಡ್ತಾ ಇದ್ದಾರೆ. ಈಗ ಲೈವ್ನಲ್ಲಿ ಬರ್ತಾ ಇದೆ ಅದು. ಜೊತೆಗೆ ಮಾಳು ಅವರು ಬಂದರು, ಸುಧೀರ್ ಬಂದರು, ಹಾಗೆ ಎಲ್ಲ ಒಟ್ಟಿಗೆ ರೌಂಡ್ ಅಪ್ ಆಗಿ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಈಗ ಎಲ್ಲರೂ ಕಷಾಯನ ಕುಡ್ಕೊಳ್ತಾ ವಿಶ್ ಮಾಡ್ತಾ ಇದ್ದಾರೆ. ಯಾಕೆಂದರೆ ಈ ದಿನ ದೀಪಾವಳಿ ಹಬ್ಬ ಅಲ್ವಾ, ಅದರಿಂದ ಹ್ಯಾಪಿ ದೀಪಾವಳಿ, ದೀಪಾವಳಿ ಹಬ್ಬದ ಶುಭಾಶಯಗಳು ಅಂತ ಹೇಳಿ ಎಲ್ಲರೂ ವಿಶ್ ಮಾಡ್ತಾ ಇದ್ದಾರೆ. ಸೂರಜ್ಗೆ ಇಂಡಿಯಾಗೆ ಬಂದಾಗಲಿಂದ ನೀರು ಸೆಟ್ ಆಗ್ತಾ ಇಲ್ವಂತೆ, ಅದಕ್ಕೆ ಮುಖದಲ್ಲೆಲ್ಲ ಪಿಂಪಲ್ ಆಗಿದೆ ಅಂತ ಮಾತಾಡ್ಕೊಳ್ತಾ ಇದ್ರು ರಾಶಿ ಜೊತೆ. ಈ ದಿನ ದೀಪಾವಳಿ ಆಗಿರೋದ್ರಿಂದ ದೀಪಾವಳಿ ದೀಪಾವಳಿ ಸಾಂಗ್ ಹಾಕಿದ್ರು ಅನ್ಸುತ್ತೆ. ಧ್ರುವ್ ಹೇಳ್ತಾ ಇದ್ದ, ಇವತ್ತು ಹಬ್ಬ, ಈ ದಿನ ಬೇರೆ ಟಾಸ್ಕ್ ಇಟ್ಟಿದ್ದಾರೆ, ನಾವೆಲ್ಲರೂ ಚೆನ್ನಾಗಿ ರೆಡಿ ಆಗಬಹುದಿತ್ತು ಅಂತ ಧ್ರುವ್ ಹೇಳ್ತಾ ಇದ್ದಾರೆ.